Hello everyone, welcome back Izna's YouTube channel. Friends, ಇವತ್ತು ನಾನು ಎಲ್ಲಿ ಹೋಗ್ತಾ ಇರುವುದಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಬುರ್ಖೆಲ್ಲ ಹಾಕಿ ನಾನು ರೆಡಿ ಆಗ್ತಾ ಇದ್ದೇನೆ ಫ್ರೆಂಡ್ಸ್. ನೋಡಿ, ಅಲ್ಲಿ ಮನೆಯಲ್ಲಿ ಒಂದು ಬೆಕ್ಕಿರ್ತದೆ, ಅದು ಆಟ ಆಡ್ತಾ ಉಂಟು, ಏನೋ ಒಂದು ಅದಕ್ಕೆ ಐಟಮ್ ಸಿಗ್ತದೆ ಹಾಗೆ. ಫ್ರೆಂಡ್ಸ್, ಇದು ನಮ್ಮದು ಲಗೇಜ್ ಎಲ್ಲ ನಾವು ಪ್ಯಾಕ್ ಮಾಡಿ ರೆಡಿ ಆಗೋದು. ನಾವು ಒಟ್ಟಿಗೆ ಎಲ್ಲರೂ ಒಂದು ಕಡೆ ಹೋಗ್ತಾ ಇರೋದು, ಮನೆಯಿಂದ ಹೊರಡ್ತಾ ಇರೋದು ಫ್ರೆಂಡ್ಸ್. ನೋಡಿ, ಎಲ್ಲರೂ ಸಹ ರಾತ್ರಿ ಹೊತ್ತು ನಾವು ನಮ್ಮ ಟ್ರಿಪ್ಪು ನಾವು ಇಡೋದು ಫ್ರೆಂಡ್ಸ್. ನೋಡಿ, ಮನೆ ಎಲ್ಲ ಹೊರಗಡೆ ಬಂದು ಮನೆ ಲಾಕ್ ಮಾಡಿ ಹೋಗ್ತಾ ಇರೋದು. ಫೈನಲಿ ನಮ್ಮ ರಿಕ್ಷಾ ಬಂತು, ರಿಕ್ಷಾದಲ್ಲಿ ನಾವು ಹೋಗ್ತಾ ಇರೋದು ಫ್ರೆಂಡ್ಸ್. ರಾತ್ರಿ ಹೊತ್ತು ನಾವು ಹೋಗೋದು, ರೈಲ್ವೆ ಸ್ಟೇಷನಿಗೆ ನಾವು ಹೋಗ್ತಾ ಇರೋದು. ಕೆಲವರು ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ, ನಾವು ಒಂದು ಕಡೆ ಒಟ್ಟಿಗೆ ಒಂದು ಮನೆಯಿಂದ ಹೋಗ್ತಾ ಇರೋದು ಎಲ್ಲರೊಟ್ಟಿಗೆ. ಕೆಲವರು ಒಂದು ಕಡೆಯಿಂದ ಬರ್ತಾರೆ ರೈಲ್ವೆ ಸ್ಟೇಷನ್ಗೆ. ಫೈನಲಿ ನಾವು ರೈಲ್ವೆ ಸ್ಟೇಷನ್ಗೆ ಬಂದು ಮುಟ್ತೇವೆ. ನೋಡಿ friends, railway station, Mangaluru central railway ಸ್ಟೇಷನಿಗೆ ನಾವು ಹೋಗೋದು. ಅಲ್ಲಿ ಟಿಕೆಟ್ ಮಾಡಿ ನಾವು ಎಷ್ಟು ಜನ ಹೋಗಿರ್ತೇವೆ ಅವರದ್ದು ಮಾತ್ರ ನಾವು ಟಿಕೆಟ್ ಮಾಡಿರ್ತೇವೆ. ಮತ್ತು ಕೆಲವರು ಅವರು ಬಂದೇ ಟಿಕೆಟ್ ತಗೊಳ್ತಾರೆ. ಫೈನಲಿ ಎಲ್ಲರೂ ಬಂದರು, ನಾವು ಬೋಗಿ ಹತ್ತಿರ ಹೋಗ್ತಾ ಇರೋದು, ನಡ್ಕೊಂಡು ಹೋಗ್ತಾ ಇರೋದು. ಎಷ್ಟು ದೂರ ಇತ್ತಂದರೆ ಅಷ್ಟು ದೂರ ಇತ್ತು. ಲಾಸ್ಟ್ ಫೈನಲ್ ನಮ್ಮ ಬೋಗಿ ಇದು ನಂಬರ್ ಇದ್ದದ್ದು. ಹಾಗೆ ಲಗೇಜ್ ಎಲ್ಲ ಇತ್ತು, ನಮ್ಮ ಕೈಯಲ್ಲಿ ಹಿಡ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ, ಹಾಗೆ ಅದಲ್ ಬದಲ್ ಮಾಡ್ತಾ ಇದ್ವಿ. ತುಂಬ ಜನ ಸಹ ಇದ್ದರು ಆ ರಾತ್ರಿ ಹೊತ್ತು. ಫೈನಲಿ ನಾವು ಬೋಗಿ ಹತ್ರ ಬಂದು ನಿಲ್ಲುವಾಗ ಇಷ್ಟು ಜನ ಹತ್ತಲಿಕ್ಕೆ ಅಂತೇಳಿ ನಿಂತದ್ದು. ಅಷ್ಟು ಜನ ಇದ್ದರು ಫ್ರೆಂಡ್ಸ್ ಬಾಗಿಲ ಹತ್ತಿರ. ನಾವು ಒಂದು ಕಡೆ ನಿಂತಿರ್ತೇವೆ, ಆ ಪ್ಲೇಸ್ ನಿಮಗೆ ತೋರಿಸ್ತೇವೆ, ಅಲ್ಲಿಂದ ಅವರ ಇದು ಹೋಗಲ್ಲ ಅಂತ ಹೇಳ್ತಾರೆ. ಹಾಗೆ ಫೈನಲಿ ನಾವು ಟ್ರೈನ್ ಹತ್ತಿ ಆಚೆ ಇನ್ನೊಂದು ಇದರಲ್ಲಿ ರೈಲ್ ಬರ್ತಾ ಇತ್ತು. ಇದು ಸಹ ಹೈಫೈ ರೈಲ್ ಫ್ರೆಂಡ್ಸ್. ಯಾವ ಥರ ಉಂಟಾ ಅಂತೇಳಿ ನೋಡಿ, ಅದರ ಸೀಟೆಲ್ಲ ನಮಗೆ ನೋಡಿ ಖುಷಿ ಆಗ್ತಾ ಇತ್ತು. ನಾನಂತೂ ಫಸ್ಟ್ ಟೈಮ್ ನೋಡೋದು, ನಾನು ರೈಲಲ್ಲಿ ಎರಡನೇ ಸಲ ಇದು ಹೋಗ್ತಾ ಇರುವುದು. ನೋಡಿ ಫ್ರೆಂಡ್ಸ್, ಯಾವ ಥರ ಉಂಟಂತ ರೈಲ್ ಅದು ನೋಡಿ ಸಹ ನಾವೆಲ್ಲರೂ ಒಟ್ಟಿಗೆ ಒಂದು ಫಸ್ಟ್ ಟೈಮ್ ನಾನು ಆ ಥರ ನೋಡುವಾಗ ನಮಗೆ ಸಹ ಈ ಥರ ಉಂಟಾ ಅಂತ ಹೇಳಿ ಖುಷಿ ಆಗ್ತಾ ಇತ್ತು ನೋಡಲಿಕ್ಕೆ. ಹಾಗೆ ನಮಗೆ ಪಾಪ ಒಂದು ಗಂಡಸು ನಮ್ಮನ್ನು ನೀವು ಬೇಗ ಹತ್ತಿ ಅಂತೇಳಿ ಗಂಡಸು ನಮಗೆ ದಾರಿ ಬಿಟ್ಟು ಕೊಡ್ತದೆ. ಆ ಗಂಡಸಿದ್ದು ಪರ್ಸ್ ಅದೇ ಟೈಮಲ್ಲಿ ಒಬ್ಬ ಎತ್ಕೊಂಡು ಹೋಗ್ತಾನೆ. ಹಾಗೆ ಪೊಲೀಸ್ನವರೆಲ್ಲ ಬಂದು ಎಲ್ಲರ ಕೆಲವರ ಬ್ಯಾಗೆಲ್ಲ ಅವರಿಗೆ ಡೌಟ್ ಬರುವವರ ಬ್ಯಾಗನ್ನೆಲ್ಲ ಚೆಕ್ ಮಾಡ್ತಾರೆ. ಆದರೂ ಸಹ ಅವನಿಗೆ ಆ ಪರ್ಸ್ ಸಿಗಲ್ಲ. ಅವರು ಹೇಳ್ತಾ ಇದ್ರು, ನಮಗೆ ಹಣ ಹೋದ್ರೂ ಪರವಾಗಿಲ್ಲ, ಅದರಲ್ಲಿರುವ ಡಾಕ್ಯುಮೆಂಟ್ಸ್ ಬೇಕು ಅಂತೇಳಿ. ಪಾಪ ನಮಗೆ ತುಂಬ ಬೇಸರ ಆಯಿತು. ಅಂದರೆ ನಮ್ಮನ್ನೆಲ್ಲರನ್ನು ಅವನೇ ಹತ್ತಿಸಿದ್ದು, ನೀವು ಹೋಗಿ ಅಂತೇಳಿ ಎಲ್ಲ ಕೈಯೆಲ್ಲ ಅಡ್ಡ ಇಟ್ಟು ಅವನು ಹತ್ತಿಸ್ತಾನೆ ನಮ್ಮನ್ನು. ಮತ್ತು ಅವನು ಆ ಟ್ರೈನ್ ಸಹ ಮಿಸ್ ಮಾಡ್ತಾನೆ, ಅಂದರೆ ಅವನಿಗೆ ಅದು ಬೇಕಲ್ಲ. ಹಾಗೆ ನಾವು ಟ್ರೈನಲ್ಲಿ ಇದು ಹೋಗ್ತಾ ಇರೋದು. ಅಷ್ಟೊತ್ತಿಗೆ ಏನಾದರೂ ತಿಂಡಿ ತಿನ್ನುವ ಅಂತೇಳಿ ನಾವು ಈ ತಿಂಡಿಯನ್ನು ತಕೊಂಡು ತಿಂತಾ ಇರೋದು.
ಫೈನಲಿ ನಮ್ಮ ಪ್ಲೇಸ್ ಬಂತು. ಹಾಗೆ ನಾವು ಇಳಿಯುವ ಅಂತೇಳಿ ಮುಂದೆ ಮುಂದೆ ಹೋಗ್ತಾ ಇರೋದು. ಅಂದರೆ ಅಷ್ಟು ರಶ್ ಇತ್ತು ಟ್ರೈನ್. ನಮಗೆ ಹೋಗುವಾಗ ಚಂದ ಸೀಟ್ ಸಿಕ್ಕಿದೆ. ಅಂದರೆ ರೈಲ್ವೆ ಸ್ಟೇಷನಿಂದನೇ ಹೋಗ್ತಾ ಇರೋದಲ್ಲ, ಹಾಗಾಗಿ ಮತ್ತೆ ಮತ್ತೆ ಫುಲ್ ಜನ ಹತ್ತಾ ಇದ್ರು. ಹಾಗೆ ನಾವು ಪ್ಲೇಸ್ ತಕೊಂಡು ನಮ್ಮ ಲಗೇಜ್ ಸಹ ಇತ್ತು ಒಂದು ಕಡೆ, ಅದರಿಂದ ನಮಗೆ ಇಳಿಲಿಕ್ಕೆ ಸಹ ಆಗ್ತಾ ಇರಲಿಲ್ಲ. ಹೇಗಾದರೂ ಪ್ಲೇಸ್ ಮಾಡಿ ಎಲ್ಲ ಕೊಡ್ತಾ ಇದ್ರು. ಫೈನಲಿ ನಾವು ಮುಂದೆ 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 ಹೋಗ್ತಾ ಇರೋದು ನೋಡಿ ಫ್ರೆಂಡ್ಸ್. ಅದು ಸಹ ಅಲ್ಲಿ ತುಂಬ ಹೊತ್ತು ನಿಲ್ಲುವುದು ಸಹ ಇಲ್ಲ. ಆವಾಗ ನಮಗೆ ಅದು ಸ್ಟೆಪ್ ಅಂತೂ ಡೇಂಜರೇ. ನಮಗೆ ರೈಲಿದ್ದು ನಮಗೆ ಇಳಿಲಿಕ್ಕೆ ಆಗುವುದೇ ಇಲ್ಲ. ಅಷ್ಟು ಒಳಗೆ ಪ್ಲೇಸ್ ಪ್ಲೇಸ್ ಒಳಗೆ ಆಗಿರ್ತದೆ ಆ ಸ್ಟೆಪ್. ನಾವು ಬೆಳಿಗ್ಗೆ 6-5 ಗಂಟೆಗೆ ಏನೋ ಬಂದು ಅಲ್ಲಿ ಮುಟ್ತೇವೆ. ಈ ಪ್ಲೇಸಲ್ಲಿ ಫ್ರೆಂಡ್ಸ್ ನಾನು ಹೇಳಿದೆ ಅಲ್ಲ, ಈ ಪ್ಲೇಸಲ್ಲಿ ನಾವು ನಿಂತಿರ್ತೇವೆ. ಫಸ್ಟ್ ನಾವೇ ನಿಂತಿರೋದು. ಆಗ ಅವರು ಹೇಳ್ತಾರೆ ಇಲ್ಲಿ ಹತ್ತಲಿಕ್ಕೆ ಇಲ್ಲ ಅಂತೇಳಿ, ಅದು ಲಗೇಜ್ ಐಟಮ್ ಅಂತೇಳಿ ಅಂತ ಹಾಕಲಿಕ್ಕೆ. ಕೆಲವರು ಲಿಫ್ಟಲ್ಲಿ ಬರ್ತಾರೆ, ಮತ್ತು ಕೆಲವರು ಇದರಲ್ಲಿ ಹೋಗ್ತೇವೆ ನಾವು. ಅಂದರೆ ಕೆಲವರಿಗೆ ನಡಿಲಿಕ್ಕೆ ಆಗ್ತಾ ಇರಲಿಲ್ಲ. ಫೈನಲಿ ನಾವು ಪಾಲಕ್ಕಾಡ್ ಜಂಕ್ಷನಿಗೆ ಬಂದು, ರೈಲ್ವೆ ಸ್ಟೇಷನಿಗೆ ಬಂದು, ಇದು ನಾವು ಪಾಲಕ್ಕಾಡ್ ಜಂಕ್ಷನ್ ನಿಮಗೆ ರೈಲ್ವೆ ಸ್ಟೇಷನ್ ನೋಡಿ ಎಷ್ಟು ಚಂದ ಉಂಟು. ಹೊರಗಡೆ ಸಹ ಅದೇ ಥರ ಜಂಕ್ಷನ್ ಸರ್ಕಲ್ ಎಲ್ಲ ಹಾಕಿಟ್ಟಿದ್ರು. ನೋಡಲಿಕ್ಕೆ ಸಹ ಖುಷಿ ಆಗ್ತಾ ಇತ್ತು. ದೇವರ ಫೋಟೋ, ಆನೆ ಫೋಟೋ ಈ ಥರ ಎಲ್ಲ ಇತ್ತು ಪಾಲಕ್ಕಾಡ್ ರೈಲ್ವೆ ಸ್ಟೇಷನಲ್ಲಿ. ಅಲ್ಲಿಂದ ನಾವು ನಡ್ಕೊಂಡು ಹೋಗ್ತಾ ಇರೋದು. ಆದರೆ ಅಲ್ಲಿ ಬಸ್ ಬಂದರೂ ಸಹ ಅವರು ಕೆಲವರು ಹೇಳ್ತಾ ಇದ್ರು ಬಸ್ ಬರಲ್ಲ, ಇಲ್ಲಿ ಬಂದರೂ ಸಹ ನಿಮಗೆ ಸೀಟ್ ಸಿಗಲ್ಲ ಅಂತೇಳಿ ರಿಕ್ಷಾದವರು ಬಾಡಿಗೆಗೋಸ್ಕರ. ಮತ್ತು ನಾವು ಏನಾದರೂ ತಿಂಡಿ ತಿನ್ನುವ ಅಂತೇಳಿ ನಾವು ಹೋಟೆಲಿಗೆ ಹೋಗ್ತೇವೆ. ನಾವು ಎಂತೂ ತಿಂಡಿ ತಗೊಂಡಿಡ್ತೇವೆ ಆ ಮನೆಯಿಂದ ಹೊರಡುವಾಗನೇ. ಅಲ್ಲಿ ಚಹಾ ಕುಡಿದು ಅಲ್ಲಿ ರೈಲ್ವೆ ಸ್ಟೇಷನ್ ಹತ್ತಿರ ನಾವು ತಿಂಡಿ ಸಹ ತಿಂದು ಬರ್ತೇವೆ. ಫೈನಲಿ ಚಹಾ ಎಲ್ಲ ಕುಡಿದು ಬಸ್ ಸ್ಟ್ಯಾಂಡಿಗೆ ಬರ್ತೇವೆ. ಇದು ಪಾಲಕ್ಕಾಡಲ್ಲಿ ಜಂಕ್ಷನ್, ಇದು ಬಸ್ ಸ್ಟ್ಯಾಂಡ್. ನಾವು ಬಸ್ ಹತ್ತಿ ಕೂತಿರ್ತೇವೆ ನೋಡಿ ಫ್ರೆಂಡ್ಸ್, ಎಲ್ಲರೂ ಇರ್ತಾರೆ ಒಟ್ಟಿಗೆ. ಏನಾದರೂ ತಿನ್ನುವ ಅಂತೇಳಿ ಬಸ್ಸಲ್ಲೂ ಸಹ ನಾನು ಒಂದು ಐಟಮ್ ತಗೊಂಡು ತಿಂತೇವೆ. ಇಲ್ಲಿಂದ ಬಸ್ ಸ್ಟಾರ್ಟ್ ಆಗಿ ಪುನಃ ನಾವು ಹೋಗುವ ಪ್ಲೇಸಿಗೆ ನಾವು ಹೊರಡ್ತಾ ಇರೋದು ಫ್ರೆಂಡ್ಸ್. ಅಲ್ಲಿ ಎಲ್ಲ ತುಂಬ ತೆಂಗಿನ ಮರ, ಈ ಥರನೇ ಮರಗಳ ರಾಶಿಯೇ ಇದ್ದದ್ದು. ನೋಡಲಿಕ್ಕೆ ಸಹ ತುಂಬ ಖುಷಿ ಆಗ್ತಾ ಇತ್ತು. ಹಾಗೆ ಫ್ರೆಂಡ್ಸ್, ಇದು ನಾವು ಬಸ್ಸಲ್ಲಿ ಹೋಗ್ತಾ ಇರೋದು. ಎಷ್ಟು ಖುಷಿ ಆಗ್ತದೆ ಅಂದರೆ ಹೇಳಿ, ಮರಗಳನ್ನೆಲ್ಲ ನೋಡುವಾಗ ತುಂಬ ಖುಷಿ ಆಗ್ತಾ ಇದೆ. ಫೈನಲಿ ನಾವು ಬರುವ ಪ್ಲೇಸಿಗೆ ಸಹ ಬಂದು ಮುಟ್ಟಿ ಅಲ್ಲಿಂದ ಹೊರಗ್ತಾ ಇರೋದು. ಇನ್ನು ಇಲ್ಲಿಂದ ನಾವು ಎಲ್ಲಿಗೋ ಒಂದು ಕಡೆ ಹೋಗುವುದಂತ ಇರುವಾಗ ಅಷ್ಟು ಜೋರು ಮಳೆ ಬರೋದ್ರಿಂದ ಎಲ್ಲರೂ ಬೇಡ ಬೇಡ ಅಂತೇಳಿ ನಮಗೆ ತುಂಬ ಬೇಸರ, ಮಕ್ಕಳೆಲ್ಲರೂ ತುಂಬ ಬೇಸರದಿಂದ ರಿಟರ್ನ್ ನಾವು ಮನೆಗೇನೆ ಬರೋದು ಫ್ರೆಂಡ್ಸ್. ಅಂದರೆ ಅಲ್ಲಿಂದ ನಮಗೆ ಬೇರೆ ಕಡೆ ವಯನಾಡಿಗೆ ಹೋಗುವ ಅಂತೇಳಿ ಪ್ಲ್ಯಾನ್ ಮಾಡಿ ಲಗೇಜ್ ಎಲ್ಲ ನಾವು ಹಾಕಿರೋದು. ಫೈನಲಿ ನಮಗೆ ಆಗಲ್ಲ. ಅಲ್ಲಿಂದ ಪುನಃ ಪಾಲಕ್ಕಾಡಿಗೆ ರಿಟರ್ನ್ ಬಂದು ಅಲ್ಲಿ ಹೋಟೆಲಲ್ಲಿ ನಾವು ಏನಾದರೂ ತಿನ್ನುವ ಅಂತೇಳಿ, ಯಾರಿಗೂ ಸಹ ಬೇಡ ಅಂದರೆ ನಾವೆಲ್ಲರೂ ನಾವೇನಾದ್ರು ಹೋಗುವ ಹೋಗುವ ಅಂತ ಹೇಳಿದರು ಸಹ ವಯಸ್ಸಾದವರು ಅಣ್ಣಂದಿರು ಈ ಮಳೆಗೆ ಏನು ಕರ್ಕೊಂಡು ಹೋಗುದು ಬೇಡ, ಇನ್ನೊಂದು ಸಲ ಬರುವಂತ ನಾವು ಹೇಳ್ತಾ ಇದ್ವಿ. ಇಲ್ಲಿ ತನಕ ಬಂದು ಸಹ ಯಾಕೆ ನಮಗೆ ರಿಟರ್ನ್ ಕರ್ಕೊಂಡು ಹೋಗುದಂತ ಆದರೂ ಸಹ ಅವ್ರು ಕೇಳಲೇ ಇಲ್ಲ. ಲಗೇಜ್ ಎಲ್ಲ ತಕೊಂಡು ಹೋಗಿ ಸಹ ನಮಗೆ ಬೇಸರನೇ ಆದದ್ದು. ಹಾಗೆ ಫೈನಲಿ ಹೊಟ್ಟೆಗೆ ತಿಂದು ಅವರ ಬೊಬ್ಬೆಯಲ್ಲಿ ಬೈತಾ ಇದ್ರು. ಹಾಗೆ ಫೈನಲಿ ತಿಂದು ಅಲ್ಲಿಂದ ಹೊರಗಡೆ ಬರ್ತೇವೆ ಫ್ರೆಂಡ್ಸ್. ಪುನಃ ರೈಲ್ವೆ ಸ್ಟೇಷನಿಗೆ ಹೋಗುವ ಅಂತೇಳಿ ಅಲ್ಲಿ ರೈಲ್ವೆ ಪಾಲಕ್ಕಾಡ್ ಜಂಕ್ಷನಲ್ಲಿ ರೈಲಿದ್ದು ಸರ್ಕಲಲ್ಲಿ ರೈಲನ್ನು ನಿಲ್ಲಿಸ್ತಾ ಇರ್ತಾರೆ. ಬೇಸರದಿಂದ ಏನು ಮಾಡೋದು, ನಮಗಂತೂ ಹೋಗ್ಲಿಕ್ಕೆ ಆಗಲ್ಲ, ಅವರು ಬೇಕೇ ಬೇಕು. ಹಾಗೆ ಫೈನಲಿ ರೈಲ್ವೆ ಸ್ಟೇಷನ್ ನೋಡಿ ಮಕ್ಕಳೆಲ್ಲ ತುಂಬ ಬೇಸರದಿಂದ ನಾವು ಹೋಗ್ತಾ ಇರೋದು ಫ್ರೆಂಡ್ಸ್, ರೈಲ್ ಹತ್ತುವ ಅಂತೇಳಿ. ಫೈನಲಿ ರೈಲ್ ಬಂತು. ಹಾಗೆ ಇದಕ್ಕೆ ಹತ್ತುದು. ನಾವು ಎಷ್ಟು ಹೇಳಿದ್ವಿ ಬೇಡ ಹೋಗುವ ಹೋಗುವ ಅಂತ, ಕೇಳಲೇ ಇಲ್ಲ ಅವರು. ಮತ್ತು ಅಲ್ಲಿದ್ದು ರೈಲಲ್ಲಿ ಕೂತಿರುವಾಗ ಇದು ಸಹ ನೋಡಿ ಎಷ್ಟು ಹಸಿರು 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 ಹಸಿರು, ನಮಗೆ ಖುಷಿ ಆಯಿತು ನೋಡಲಿಕ್ಕೆ ಸಹ. ಮತ್ತು ಏನು ಮಾಡೋದು, ಏನು ಮಾಡಲಿಕ್ಕೆ, ನೆಕ್ಸ್ಟ್ ಹೋಗುವ ಅಂತೇಳಿ ನಾವು ಇನ್ನೂ ಬರುವುದೇ ಇಲ್ಲ ಅಂತೇಳಿ ಇದು ಮಾಡ್ತಾ ಇದ್ವಿ. ಫೈನಲಿ ಮಂಗಳೂರು ಜಂಕ್ಷನಿಗೆ ಸಹ ಬಂದು ಮುಟ್ತೇವೆ, ರೈಲ್ವೆ ಸ್ಟೇಷನಿಗೆ. ಹಾಗೆ ಇಳಿದು ನಡ್ಕೊಂಡು ಹೋಗ್ತಾ ಇರೋದು ಫ್ರೆಂಡ್ಸ್ ಇದು. ನಾವು ಅಲ್ಲಿಂದ ನಾವು ಆಟೋ ಮಾಡಿ ಅಂದರೆ ಅದು ಸಹ ನಮಗೆ ಬೆಳಗಿನ ಜಾವನೇ ನಾವು ಮಂಗಳೂರಿಗೆ ಸಹ ಬಂದು ಮುಟ್ಟೋದು. ಹಾಗೆ ಫೈನಲಿ ನಾವು ಆಟೋ ಮಾಡಿ ಮನೆಗೆ ಹೋಗ್ತೇವೆ ಬೇಜಾರಲ್ಲಿ. ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.